ಒಬ್ಬ ಮನುಷ್ಯ ಒಂದು ಗುಂಡಿಗೆ ಎದೆ ಕೊಡ್ತಕ್ಕಂಥದ್ದೆಲ್ಲರೂ ಕೇಳಿದ್ದೀರಾ? ಈ ರೀತಿ ಯಾರಾದರೂ ಗುಂಡನ್ನ ಜೊತೆ ಸರಸ ಆಡ್ತಕ್ಕಂಥ ಕೆಲಸ ಎಲ್ಲರೂ ಕೇಳಿದ್ದೀರಾ ಹೇಳಿ? ಯಾರೋ ನಿಗದಿ ಮಾಡ್ತಾರೆ, ಇದೇ ಬಳಸ್ತಾ ಇದ್ರು ಅದೇ ಬಳಸ್ತಿದ್ರು ಅಂತ ಹೆಂಗೆ ಹೇಳ್ತಾರೆ ಇವರು? ವ್ಯಾಖ್ಯಾನ ಮಾಡ್ತಕ್ಕಂಥವ್ರು ಹೆಂಗೆ ಹೇಳ್ತಾರೆ? ಈಗ ನೀವು ಹಿಂಗೆ ಮಾಡಿ ಹಾಗೆ ಮಾಡಿ, ನೀವು ಡ್ರೈವರೇ ಇಟ್ಕೊಂಡು ಓಡಿಸ್ಬೇಕು ಅಥವಾ ನೀವು ಓಡಿಸ್ಬಾರ್ದು ಅಂತಕ್ಕಂಥದ್ದು ಏನಾದ್ರು ಇದೆಯಾ? ಅವರೇ ತನಿಖಾಧಿಕಾರಿಗಳಾಗ್ಬಿಟ್ರ? ಹಾಗಾಗಿ ಪೊಲೀಸ್ ಇಲಾಖೆ ಏನಕ್ಕಿದೆ? ಈ ಪ್ರಕರಣದ ದಿಕ್ ತಪ್ಪಿಸ್ತಾ ಇದ್ದಾರಾ ಅಂತ ಹೇಳಿ ನನಗೆ ಅನ್ನಿಸ್ತಿದೆ.
ಸರ್ ಹೇಳಿ, ಈಗ ಜಯ ಕರ್ನಾಟಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ muttapparaison ಅವರ ಕಿರಿಯ ಪುತ್ರ rickrai ಅವರ ಮೇಲೆ ಅಟ್ಯಾಕ್ ಆಗಿರ್ತಕ್ಕಂಥದ್ದು, ಇದ್ರ ಬಗ್ಗೆ ಕೆಲವೊಂದಷ್ಟು ಮಾಧ್ಯಮಗಳು ಇದು ಪ್ರೊಜೆಕ್ಟ್ ಮಾಡ್ಕೊಳ್ಳೋಕೆ ಮಾಡಿರ್ತಕ್ಕಂಥದ್ದು, ಇದೊಂದು ಫೇಕ್ ಅಂತ ಪ್ರಕಟಣೆ ಮಾಡ್ತಾ ಇರ್ತಕ್ಕಂಥದ್ದು, ಇದ್ರ ಬಗ್ಗೆ ಏನು ಹೇಳ್ತೀರಿ
ಸರ್? ಇದು ಇನ್ನು ತನಿಖಾ ಹಂತದಲ್ಲಿರೋದ್ರಿಂದ ಇದು ಸಂಪೂರ್ಣವಾಗಿ ತನಿಖೆ ಮುಗಿದ ನಂತರ ನಮ್ಮ ಪೊಲೀಸ್ ಇಲಾಖೆ ಇದರ ಬಗ್ಗೆ ಸರಿಯಾದಂಥ ನಿಖರವಾದಂಥ ಮಾಹಿತಿಯನ್ನು ಕೊಡಬೇಕಾಗಿರ್ತದೆ. ಅದು ಬಿಟ್ಟು ಕೆಲವು ಮಾಧ್ಯಮಗಳಲ್ಲಿ ಯಾರ್ಯಾರೋ ವ್ಯಕ್ತಿಗಳು, ನಾನು ಹಿಂದೆ ಹೇಳಿದ್ದೆ, ಕೆಲವು ನಿರೂಪಕರು ತಮ್ಮ ತಮ್ಮ ಇಷ್ಟಕ್ಕೆ ಬಂದ ಹಾಗೆ ವ್ಯಾಖ್ಯಾನ ಮಾಡ್ಕೋತಾ ಇದ್ದಾರೆ. ಅವರೇ ತನಿಖಾಧಿಕಾರಿಗಳಾಗ್ಬಿಟ್ರ? ಹಾಗಾಗಿ ಪೊಲೀಸ್ ಇಲಾಖೆ ಏನಕ್ಕಿದೆ? ಯಾಕೆಂದರೆ ನಮ್ಮ ಪೊಲೀಸ್ ಇಲಾಖೆ, ಕರ್ನಾಟಕ ಪೊಲೀಸ್ ಅಂದರೆ ನಮ್ಗೆ ಹೆಮ್ಮೆ ಇದೆ. ಎಂತೆಂಥ ತನಿಖೆಗಳನ್ನು, ಎಷ್ಟೇ ಕಷ್ಟವಾದಂಥ ಕ್ಲಿಷ್ಟವಾದಂಥ ತನಿಖೆಗಳನ್ನ ಅವರು ಕೈಗೆತ್ಕೊಂಡು ಅದಕ್ಕೆ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಿ ಒಂದು ಏನದನ್ನು ಸಂಪೂರ್ಣವಾಗಿ ವಿವರಣೆಯನ್ನು ಕೊಟ್ಟು ಅನೇಕ ಸುದ್ದಿಗಳನ್ನು ನಾವು ಗಮನಿಸಿದ್ದೇವೆ ಮತ್ತು ಅನೇಕ ನಿದರ್ಶನಗಳು ಸಹ ಗಮನಿಸಿದ್ದೇವೆ. ಆದರೆ ಈ ಕೆಲವು ಮಾಧ್ಯಮದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳು ಅದು ಏನು ಅನಿಸುತ್ತೋ ನಮ್ಗೆ ಗೊತ್ತಿಲ್ಲ. ಇದು ವೈಯಕ್ತಿಕವಾಗೋ ಅಥವಾ ತಾವು ಈ ಸುದ್ದಿಯನ್ನು ಮಾತನಾಡಿ ಈ ರೀತಿ ಆಗಬೇಕು ಅಂತಲೋ ಅಥವಾ ಬೇಡದೇ ಇರತಕ್ಕಂಥ ವಿಚಾರಗಳನ್ನು ಮಾತನಾಡಿದ್ರೆ ಇದಕ್ಕೆ ಒಂದು ಮಹತ್ವ ಸಿಗುತ್ತೆ ಅಂತಲೋ ಗೊತ್ತಿಲ್ಲ. ಈಗ rickrai ಅವರು ಒಬ್ಬ ಯುವ ಉದ್ಯಮಿ, ನಮ್ಮ ಸಂಘಟನೆಯ ಸಂಸ್ಥಾಪಕರ ಮಗ, ಹೌದು. ಅದೇ rickrai ಮಾಡುವಂಥ ಒಳ್ಳೆಯ ಕೆಲಸಗಳು, ಈ ಕೊರೋನಾ ಸಂದರ್ಭದಲ್ಲಿ ತಂದೆ ತಾಯಿ ಇಲ್ಲದೆ ಇರತಕ್ಕಂಥ ಮಕ್ಕಳಿಗೆ ಸುಮಾರು ನೂರಾರು ಜನಕ್ಕೆ ಆ ಮನುಷ್ಯ ತನ್ನ ನಮ್ಮ ಜಯ ಕರ್ನಾಟಕದ ಕಚೇರಿಗೆ ಬಂದು ಅವ್ರಿಗೆ ಒಂದು ಸ್ಕಾಲರ್ಶಿಪ್ ಕೊಟ್ಟಂಥದ್ದು, ಅಥವಾ ಹಿಂದೆ ಫ್ಲಡ್ಗೊಳಗಾದಂಥ ಸಂದರ್ಭದಲ್ಲಿ ತಮಿಳುನಾಡು ಮತ್ತು ಚೆನ್ನೈಗೆ ಖುದ್ದು ಆ ಮನುಷ್ಯನೇ ಸಹ ದಿನನಿತ್ಯದ ಅಗತ್ಯ ವಸ್ತುಗಳನ್ನು ಅದೇ ಮನುಷ್ಯ ತನ್ನ ಒಂದು ಕ್ಯಾಂಟರ್ಗಳಿಗೆ, ಒಂದು ಹತ್ತು ಕ್ಯಾಂಟರ್ಗಳಿಗೆ ಹಾಕಿಸಿ ಅವ್ರ ತಂದೆ ಅವರೆಲ್ಲ ಬಂದು ಬಡವರು ಕೊಟ್ಟಂಥದ್ದು. ಇದು ಸುದ್ದಿ ಆಗೋದಿಲ್ಲ. ಆದರೆ rickrai ತಾನು ಮಾಡ್ಕೊಂಡಿದ್ದಾನ ಇಲ್ವಾ, ಮಾಡ್ಕೊಂಡಿದ್ದಾನ ಇಲ್ವಾ ಅಂತಕ್ಕಂಥದ್ದನ್ನ ಅಥವಾ ಏನು ಆಗಿದೆ ಅಂತಕ್ಕಂಥದ್ದನ್ನ ನಿಜವಾಗ್ಲೂ ಪತ್ತೆ ಹಚ್ಚತಕ್ಕಂಥದ್ದು, ಅದು ನೈಜ ಘಟನೆಯನ್ನು ಬೆಳಕಿಗೆ ತರ್ತಕ್ಕಂಥದ್ದು ನಮ್ಮ ಪೊಲೀಸ್ ಇಲಾಖೆಯವರು. ಹಾಗಾಗಿ ಪೊಲೀಸ್ ಇಲಾಖೆಯವ್ರ ಮೇಲೆ ನಂಬಿಕೆ ಇದೆ. ಪೊಲೀಸ್ ಇಲಾಖೆಯವರು ಏನು ಅಂತಿಮವಾಗಿ ಹೇಳ್ತಾರೋ ಅದನ್ನು ನೋಡೋಣ, ಕಾದು ನೋಡೋಣ.
ಹಾಗೆ
ಬುಲೆಟ್ ಪ್ರೂಫ್ ಗಾಡಿಯಲ್ಲೇ ಎನಿ ಟೈಮ್ ಕಾರಲ್ಲೇ ಓಡಾಡ್ತಾ ಇದ್ರು. ಅವರು ಬುಲೆಟ್ ಪ್ರೂಫ್ ಕಾರನ್ನು ಬೇರೆ ಕಾರನ್ನು ಯೂಸ್ ಮಾಡಿರ್ತಕ್ಕಂಥ ಫಾರ್ಚುನರ್ ಕಾರನ್ನು ಹತ್ತಿದ್ರು ಅಂತಕ್ಕಂಥ ಈ ಬಗ್ಗೆ ಅನುಮಾನಗಳು ಬರ್ತಾ ಇರ್ತಕ್ಕಂಥದ್ದು.
ನೋಡಿ, ಬುಲೆಟ್ ಪ್ರೂಫ್ ವೆಹಿಕಲ್ ಇದ್ದಂಥದ್ದು ಸನ್ಮಾನ್ಯ ಶ್ರೀ ಮುತ್ತಪ್ಪರೈಯವರು ಬಳಸ್ತಾ ಇದ್ರು. ಆ ಗಾಡಿಯನ್ನು ಇವತ್ತಿಗೂ ಆ ನೆನಪಿನಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನು ಹೆಚ್ಚು ಎಲ್ಲೂ ಬಳಸೋದಿಲ್ಲ ಅವರು ಸಾರ್ವಜನಿಕವಾಗಿ. ಅವ್ರು ಬಳಸ್ತಕ್ಕಂಥದ್ದು ಒಂದಲ್ಲ ಸುಮಾರು ಮೂರ್ನಾಲ್ಕು ಗಾಡಿಗಳಿದೆ, ಅವ್ರದ್ದೇ ಆದಂಥ ಗಾಡಿಗಳು. ವೆಹಿಕಲ್ದು ಒಂಥರ ಕ್ರೇಜ್ ಆ ಮನುಷ್ಯನಿಗೆ. ಅವ್ರು ಯಾವ ಗಾಡಿನ ಯಾವಾಗ ಬೇಕಾದ್ರೂ ತೆಗೆದುಕೊಂಡು ಹೋಗೋಂಥದ್ದು. ಇದು ಫಾರ್ಚುನರ್ ತೆಗೆದುಕೊಂಡವ್ರು, ರೇಂಜ್ ರೋವರ್ ತೆಗೆದುಕೊಳ್ಳುವಂಥದ್ದು, ಅಥವಾ ಇನ್ನೊಂದು ಯಾವುದೋ ಬೆನ್ಸ್ ಗಾಡಿನ ಬಳಸ್ತಕ್ಕಂಥದ್ದು, ಇದೆಲ್ಲವೂ ನಾವು ನೋಡಿದ್ದೇವೆ. ಒಂದೊಂದು ಸರಿ ಒಂದೊಂದು ಸರಿ ಬಂದಂಥ ಸಂದರ್ಭದಲ್ಲಿ ಮನೆಗೆ ಹೋಗ್ತಕ್ಕಂಥದ್ದು ಅಥವಾ ಅವ್ರದ್ದೇ ಅಂಥ ವಾ ಖಾಸಗಿ ಕೆಲಸಕ್ಕೋ ಅಥವಾ ವ್ಯವಹಾರಿಕವಾಗೋ ಹೋದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಗಾಡಿಗಳನ್ನು ಬಳಸ್ತಾ ಇದ್ರು. ಇದೊಂದೇ ಗಾಡಿನ ಬಳಸ್ತಾ ಇದ್ರು ಅಥವಾ ಇದು ಬುಲೆಟ್ ಪ್ರೂಫೇ ಬಳಸ್ತಿದ್ರು ಅಂತ ಹೇಳಿ ಹೇಳಲಿಕ್ಕಾಗಲ್ಲ. ನನಗಿವತ್ತು ಯಾವುದು ಖುಷಿ ಅನಿಸುತ್ತೆ ಆ ಬಟ್ಟೆ ನಾನು ಇವತ್ತು ಹಾಕ್ತೇನೆ, ಇವತ್ತು ನನಗೇನು ತಿನ್ನಬೇಕು ಅನಿಸುತ್ತೆ ಅದನ್ನು ನಾನು ತಿಂತೇನೆ. ಹಾಗಾಗಿ ಯಾರೋ ನಿಗದಿ ಮಾಡ್ತಾರೆ ಇದೇ ಬಳಸ್ತಾ ಇದ್ರು ಅದೇ ಬಳಸ್ತಿದ್ರು ಅಂತ ಹೆಂಗೆ ಹೇಳ್ತಾರೆ ಇವರು?
ಹ್ಞೂ
ವ್ಯಾಖ್ಯಾನ ಮಾಡ್ತಕ್ಕಂಥವ್ರು ಹೆಂಗೆ ಹೇಳ್ತಾರೆ? ದಿನ ಬುಲೆಟ್ ಪ್ರೂಫ್ ಗಾಡೀಲಿ ಓಡಾಡ್ತಿದ್ರು ಅಂತ ಇವ್ರಿಗೆ ಹೆಂಗೆ ಗೊತ್ತಿತ್ತು ಅವ್ರ ದಿನಚರಿನ? ಅಥವಾ ಇವರು ಕೆಲವರು ಅವ್ರಿಗೆ ನಾವು ಪಿ ಎಗಳಾಗಿದ್ರ, ಅಥವಾ ಅವ್ರಿಗೇನಾರು ದಿನ ಕಾಯ್ತಾ ಇದ್ರ, ಅವ್ರ ಹತ್ರ ದಿನನಿತ್ಯ ಸಂಪರ್ಕ ಇದ್ರ, ಏನೋ ಗೊತ್ತಿರಲ್ಲ, ಒಟ್ಟಾರೆಯಾಗಿ ಮಾತನಾಡ್ತಾರೆ. ಬಟ್ ನಮಗೊಂದು ಸ್ವಲ್ಪ ಗೊಂದಲ ಆಗುತ್ತೆ. ಯಾಕೆ ಅಂತಂದರೆ ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲಿ ಬಂದಾಗ ಅನೇಕ ಜನ ನಮಗೆ ಫೋನ್ ಮಾಡ್ತಾರೆ, ಸರ್ ಇದು ಏನು ಹೇಳ್ತೀರಾ ಇದ್ರ ಬಗ್ಗೆ, ಏನು ಹೇಳ್ತೀರಾ ಇದ್ರ ಬಗ್ಗೆ ಅಂತ. ಹಾಗಾಗಿ ಪೊಲೀಸ್ ತನಿಖೆ ಇನ್ನೂ ನಡೀತಾ ಇರಬೇಕಾದ್ರೆ ನಾವು ನಾವೇ ನಮಗೆ ಬೇಕಾದಂಗೆ ಕಲ್ಪನೆ ಪರಿಕಲ್ಪನೆಯನ್ನು ಮಾಡ್ತಕ್ಕಂಥದ್ದು ತಪ್ಪು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈ rickrai ಅವರು ಇನ್ ಅವರೇ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ರು, ಈಗ ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಂಡಿದ್ರು ಅಂತಕ್ಕಂಥದ್ದು ವ್ಯಾಖ್ಯಾನ ಆಗ್ತದೆ.
ಸರ್, ಕೆಲವು ಸಂದರ್ಭದಲ್ಲಿ ಅವರು ವಾಹನವನ್ನು ಅವರ ವೆಹಿಕಲ್ನ ಸೆಲ್ಫ್ ಡ್ರೈವ್ ಮಾಡ್ತಕ್ಕಂಥದ್ದು ನೋಡಿದ್ದೇವೆ. ಇನ್ನು ಕೆಲವು ಸಂದರ್ಭದಲ್ಲಿ ಅವರು ಡ್ರೈವರ್ಗಳು ಬಳಸ್ತಕ್ಕಂಥದ್ದು ನೋಡಿದ್ದೇವೆ. ಯಾಕೆಂತಂದರೆ rickrai ಬಂದು ಅವರು ಒಂಥರ ವೆಹಿಕಲ್ ಕ್ರೇಜ್, ಅವ್ರಿಗೆ ಯಾವ ವೆಹಿಕಲ್ನಾಗ ಓಡಿಸ್ಬೇಕು ಅಂತ ಖುಷಿ ಇದ್ದಂಥ ಸಂದರ್ಭದಲ್ಲಿ ಅವ್ರು ಓಡಿಸ್ತಾರೆ. ಉಳಿದಂತೆ ಈಗ ನೀವು ಹೀಗೆ ಮಾಡಿ ಹಾಗೆ ಮಾಡಿ ನೀವು ಡ್ರೈವರೇ ಇಟ್ಕೊಂಡು ಓಡಿಸ್ಬೇಕು ಅಥವಾ ನೀವು ಓಡಿಸ್ಬಾರ್ದು ಅಂತಕ್ಕಂಥದ್ದು ಏನಾದ್ರು ಇದೆಯಾ, ನಿಯಮ ಇದೆಯಾ? ಹಾಗಾಗಿ ಇನ್ನೂ ಅದು ತನಿಖೆ ನಡೀತಾ ಇದೆ. ತನಿಖೆ ನಡೆದ ನಂತರ ಇದು ಸತ್ಯಾಸತ್ಯತೆ ಹೊರಬೀಳಲಿದೆ.
ಈಗ ಟೋಟಲಿ ಇದು ಫೇಕ್ ಅಂತಕ್ಕಂಥದ್ದು, ಫೇಕು ಗುಂಡಿನ ಜೊತೆ ಯಾರಾದರೂ ಆಟ ಆಡ್ತಾರ, ಫೇಕು ಹೆಂಗೆ ಇದು ಫೇಕು ಅಂತಕ್ಕಂಥದ್ದು.
ಸರ್, ಪೊಲೀಸ್ ತನಿಖೆಯಿಂದ ಇದು ಸತ್ಯಾಂಶ ಆಚೆ ಬರುತ್ತೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಆದರೆ ಒಬ್ಬ ಮನುಷ್ಯ ಒಂದು ಗುಂಡಿಗೆ ಎದೆ ಕೊಡ್ತಕ್ಕಂಥದ್ದು ಎಲ್ಲರೂ ಕೇಳಿದ್ದೀರಾ? ಏನೋ ಹಲ್ಲೆ ಮಾಡ್ತಕ್ಕಂಥದ್ದು ಅಥವಾ ತಳ್ಳೋದೋ ನೂಕೋದೋ ಬೈಯೋದೋ ಅಥವಾ ಹೊಡೆದಾಟ ಅಂತಂದರೆ ಏನಾದ್ರು ಹೇಳ್ಬೋದು. ಆದರೆ ಒಂದು ಗುಂಡನ್ನು ತಾನೇ ಒಡೆಸ್ಕೊತಾರೆ ಅಂತಂದರೆ ನಂಬಲಿಕ್ಕೆ ಸಾಧ್ಯವಾ?
ಹ್ಞೂ ಅದು ಕೂಡ ಸಾಕಷ್ಟು ಗಾಯಗಳಾಗಿದೆ.
ಒಬ್ಬ ಮನುಷ್ಯನಿಗೆ ನೀವು ಹತ್ತಿರದಿಂದ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಒಂದು ಗುಂಡು ಡೋರಿಗೆ ಹೊಡೆದು ಡೋರಿಂದ ಅವರ ಕೈ ತಾಗಿ ಮೂಗು ಈ ಮೂಗಿಂದ ಈ ಭಾಗದಿಂದ ಕಿತ್ಕೊಂಡೋಗಿರುತ್ತೆ, ಮೂಗು ಎರಡು ಭಾಗ ಆಗಿರುತ್ತೆ. ಅದನ್ನು ಮಣಿಪಾಲ್ ಆಸ್ಪತ್ರೆಯ ವೈದ್ಯರು ಅದನ್ನು ಚಿಕಿತ್ಸೆ ಕೊಟ್ಟು ಇವತ್ತು ಅವ್ರಿಗೆ ಅದನ್ನು ಆಪರೇಷನ್ ಮಾಡಿರ್ತಕ್ಕಂಥದ್ದು. ಕೈಯಲ್ಲಿ ತೋಳಲ್ಲಿದ್ದಂಥ ಗುಂಡಿನ ಒಂದು ಪೀಸನ್ನು ಅವರು ತೆಗೆದಿರ್ತಕ್ಕಂಥದ್ದು. ಅದಾದಮೇಲೆ ಇನ್ನೊಂದು ಡೋರಿಗೆ ಹೋಗಿ ಆ ಗುಂಡು ತಗಲಿರ್ತಕ್ಕಂಥದ್ದು. ಇಷ್ಟೆಲ್ಲವನ್ನು ನೋಡಿದಾಗ ಯಾರಾದರೂ ಪ್ರಾಣಕ್ಕೆ ಒಂದು ಇಂಚು ವ್ಯತ್ಯಾಸ ಆಗಿದ್ರು ಕಣ್ಣಿಗೋ ಅಥವಾ ಹಣೆಗೋ ಎಲ್ಲಾದರೂ ಅಥವಾ ಕುತ್ತಿಗೆಗೋ ತಗಲಿದ್ರೆ ಆ ಮನುಷ್ಯ ಉಳಿತಿದ್ರ? ಈ ರೀತಿ ಯಾರಾದರೂ ಗುಂಡನ್ನ ಜೊತೆ ಸರಸ ಆಡ್ತಕ್ಕಂಥ ಕೆಲಸ ಎಲ್ಲರೂ ಕೇಳಿದ್ದೀರಾ ಹೇಳಿ?
ಹ್ಞೂ
ಹಾಗಾಗಿ ಇದು ಮುಂದಿನ ದಿನ ಏನೇ ಇದ್ರು ಯಾರು ಏನೇ ಮಾಡಿದ್ರು ಅಥವಾ ಏನೇ ಮುಚ್ಚಿಡ್ಲಿಕ್ಕೆ ಹೋದ್ರು ಆಚೆ ಬಂದೇ ಬರುತ್ತೆ. ಯಾಕೆಂದ್ರೆ ನಮ್ಮ ಪೊಲೀಸ್ ಇಲಾಖೆ ಭಾಳ ಜಾಣರಿದ್ದಾರೆ ಮತ್ತು ತನಿಖೆಯನ್ನು ಭಾಳ ಸೂಕ್ಷ್ಮವಾಗಿ ಎಲ್ಲ ವಿಧದಲ್ಲೂ ಮಾಡ್ತಾ ಇದ್ದಾರೆ. ತನಿಖೆ ಅಪೂರ್ಣ ಆಗಿರೋದ್ರಿಂದ, ಯಾಕೆಂದ್ರೆ ಇನ್ನು ಅವರು ಎಲ್ಲ ರೀತಿಯಲ್ಲೂ ಸಹ ಅವರು ತನಿಖೆ ಮಾಡ್ತಾ ಇರೋದ್ರಿಂದ ನಮ್ಮ ನಮ್ಮ ಮಾಧ್ಯಮಗಳಲ್ಲಿ ನಮ್ಮ ನಮಗೆ ಏನು ಬರುತ್ತೋ ತೋಚದಾಗೆ ಹಾಗೆ ಮಾತನಾಡ್ತಕ್ಕಂಥದ್ದು ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಒಂದು ರೀತಿಯ ಇದನ್ನು ಮಾಡ್ತಕ್ಕಂಥದ್ದು ಅಂದರೆ ನನಗೆ ಯೋಚನೆ ಅನುಮಾನ ಬರುತ್ತೆ. ಕೆಲವರು ಅಂದರೆ ಕೆಲವರು ಎಲ್ಲೋ ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿಯ ವಿಚಾರ ನಡೆದ ಏನು ಹರಡೋದು ನೋಡಿದ್ರೆ ಈ ಪ್ರಕರಣದ ದಿಕ್ ತಪ್ಪಿಸ್ತಾ ಇದ್ದಾರಾ ಅಂತ ಹೇಳಿ ನನಗೆ ಅನ್ನಿಸ್ತಿದೆ.
ಹ್ಞೂ ಒಟ್ನಲ್ಲಿ ತನಿಖೆ ಆಗೋವರೆಗೂ ಸುಮ್ಮನೆ ಇರಬೇಕು ಅಂತ ನಿಮ್ಮ.
ಹೌದು, ತನಿಖೆ ಆಗಲಿ. ತನಿಖೆ ಪೂರ್ಣ ಆದ ನಂತರ ನಮ್ಮ ಪೊಲೀಸ್ ಇಲಾಖೆ ಅದನ್ನು ಕೋರ್ಟ್ಗೆ ಮತ್ತು ಸಾರ್ವಜನಿಕರಿಗೆ ಅಥವಾ ಪತ್ರಿಕಾ ಪ್ರಕಟಣೆ ತಿಳಿಸ್ತಾರ, ಹೇಗಾಯಿತು, ಏನಾಗಿತ್ತು ಅಥವಾ ಹೆಂಗಿತ್ತು ಅಥವಾ ಇದು ಹಿನ್ನೆಲೆ ಏನು, ಏನು ಉದ್ದೇಶಕ್ಕಾಗಿದೆ, ಇದೆಲ್ಲವನ್ನು ಸಂಪೂರ್ಣ ಕೂಲಂಕಷವಾಗಿ ಆಮೇಲೆ ಹೇಳ್ತಾರಲ್ಲ. ಅಲ್ಲಿವರೆಗೂ ಕಾಯಲಿಕ್ಕೆ ನಮಗೆ ವ್ಯವಧಾನ ಇಲ್ಲ ಅಂತಂದರೆ ಏನಿದ್ರ ಅರ್ಥ?
ಈಗ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಸವಿವರವಾಗಿ ಹೇಳಿರ್ತಕ್ಕಂಥದ್ದು, ಇವರು ಡ್ರಾಮಾನೇ ಮಾಡಿದ್ದಾರೆ ಅಂತಕ್ಕಂಥ ಪ್ರಶ್ನೆಗಳನ್ನು ಒಂದು ಹೇಳಿರ್ತಕ್ಕಂಥದ್ದು ಮಾಧ್ಯಮದಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ. ಸೊ ಅವ್ರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಏನಾದರೂ ಹಾಕ್ತೀರಿ?
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ rickrai ಅವರು ಮತ್ತು ಅವ್ರ ಕುಟುಂಬ ಗಮನ ಹರಿಸ್ತಾರೆ. ಆದರೆ ಒಂದು ಮಾತು ಹೇಳಬಲ್ಲೆ, ಒಂದು ಹಿರಿಯರು ಒಂದು ಮಾತನ್ನು ಹೇಳ್ತಿದ್ರು, ರವಿ ಕಾಣದನ್ನು ಕವಿ ಕಂಡ ಅಂತ. ಹಂಗಾಗಿ ಕವಿ ತನ್ನ ಇಚ್ಛೆ, ತನ್ನ ವರ್ಣನೆಗೆ ತಕ್ಕನಾಗಿ ಅವರ ಒಂದು ಪ್ರಕೃತಿಯನ್ನು ಅಥವಾ ಒಂದು ವಿಚಾರವನ್ನು ವರ್ಣಿಸ್ತಾರೆ, ಅದಕ್ಕೆ ಒಂದು ರೂಪವನ್ನು ಕೊಡ್ತಾರೆ. ಆ ರೀತಿ ಇವತ್ತು ಕೆಲವು ಸಾಮಾಜಿಕ ಜಾಲತಾಣದಲ್ಲಿ ಯೂಟ್ಯೂಬ್ನವರು ಅಥವಾ ಕೆಲವರು ವ್ಯಕ್ತಿಗಳು ಅವ್ರ ಮನ್ಸಿಗೆ ಬಂದಂಗೆ ವರ್ಣನೆ ಮಾಡ್ತಕ್ಕಂಥದ್ದು, ಉಲ್ಲೇಖ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ನಮ್ಮ ಜನ ಇವತ್ತು ನನಗೆ ಕೇಳ್ತಾ ಇದ್ದಾರೆ. ಈ ರೀತಿ ಮಾತಾಡ್ತಾ ಇದ್ರಲ್ಲ, ಈ ರೀತಿ ಆಗುತ್ತಲ್ಲ ಅಂತೇಳಿ. ಇನ್ನು ಕೆಲವರು ಏನೋ ಈ ರೀತಿ ಇದೆಯಲ್ಲ ಅಂತ. ನಾವು ಸಾರ್ವಜನಿಕವಾಗಿ ಅನೇಕ ಜನಕ್ಕೆ ಉತ್ತರ ಕೊಡಬೇಕಾದ್ರೆ ಭಾಳ ಕಷ್ಟ. ಯಾಕೆಂದರೆ ಇದು ತನಿಖೆ ಹಂತದಲ್ಲಿರ್ತಕ್ಕಂಥದ್ದು, ತನಿಖೆ ನಡೀತಾ ಇದೆ, ತನಿಖೆ ಪೂರ್ಣಗೊಂಡಿಲ್ಲ. ಆ ಸಂದರ್ಭದಲ್ಲಿ ಮಾತನಾಡ್ತಕ್ಕಂಥದ್ದು, ಅದಕ್ಕೆ ಯಾರೋ ಉತ್ತರ ಕೊಡ್ತಕ್ಕಂಥದ್ದು ಅಥವಾ ನಾವಿನ್ನೇನೋ ಉತ್ತರ ಕೊಡ್ತಕ್ಕಂಥದ್ದು, ಅದು ಗೊಂದಲ ಆಗುತ್ತೆ. ಯಾಕೆಂತಂದರೆ ನಮ್ಮದೊಂದು ದೊಡ್ಡ ಸಂಘಟನೆ, ಅವ್ರ ತಂದೆ ಈ ಸಂಘಟನೆಯ ಸಂಸ್ಥಾಪಕರು. ಹಾಗಾಗಿ ಅನೇಕ ಜನ ಸಾರ್ವಜನಿಕ ವಲಯದಲ್ಲಿ ಈ ಈ ಪ್ರಶ್ನೆಗಳು ಕೇಳಿದಾಗ ನಮಗೆ ಒಂದು ರೀತಿ ಕಸಿವಿಸಿ ಆಗುತ್ತೆ, ಅಥವಾ ಎಷ್ಟೋ ಒಂದು ರೀತಿಯಲ್ಲಿ ಒಂದು ನಮಗೆ ಒಂದು ರೀತಿ ನೋವಾಗುತ್ತೆ. ಯಾವ ರೀತಿ ಇದಕ್ಕೆ ಉತ್ತರ ಕೊಡಬೇಕು ಅಂತಕ್ಕಂಥದ್ದೇ ಒಂದು ಯಕ್ಷ ಪ್ರಶ್ನೆ.
ನೀವು ಕಂಡಂಥ rickrai ಸರ್
ನೋಡಿ, rickrai ಅವ್ರ ಬಗ್ಗೆ ಈಗ ನಾವೇನಾದ್ರು ಮಾತಾಡ್ಲಿಕ್ಕೆ ಹೋದರೆ ಕೆಲವ್ರು ಮಾತಾಡ್ತಲ್ಲ, ಎತ್ತೋರ್ಗೆ ಹೆಗ್ಗಣ ಮುದ್ದು ಅನ್ನೋಂಗೆ.
ಹ್ಞೂ.
ನಾವು ಮಾತಾಡ್ತಕ್ಕಂಥದ್ದು ನಮ್ಮ ದೃಷ್ಟಿಯಲ್ಲಿ ಅವರು ಸರಿ. ಯಾಕೆ ಅಂತಂದರೆ ಒಂದು ಸಾಮಾಜಿಕವಾಗಿ ಏನಿರಬೇಕು, ತನ್ನ ವ್ಯವಹಾರದಲ್ಲಿ ಏನಿರಬೇಕು, ತಾವು ಹೆಚ್ಚು ಯಾವ ರೀತಿ ಹೇಗಿರಬೇಕು ಅಂತ ಅವ್ರವ್ರದ್ದೇ ಆದಂಥ ರೀತಿಯಲ್ಲಿ ಅವರು ಬದುಕ್ತಾ ಇದ್ದಾರೆ. ಅಂದರೆ ನಮ್ಮ ಸಂಘಟನೆ ಅಂತ ಬಂದಾಗ ಅನೇಕ ಕಾರ್ಯಕರ್ತರನ್ನ ಪ್ರೀತಿಸ್ತಾರೆ, ಕೆಲವು ಸಂದರ್ಭದಲ್ಲಿ ಸಮಯ ಕೊಡ್ತಾರೆ, ಅಥವಾ ಸಂಘಟನೆಯಿಂದ ಏನಾದ್ರು ಮಾಡಬೇಕಾ, ನನ್ನ ತಂದೆ ಹೇಳಿದಂಥ ಹಾದಿಲಿ ಒಳ್ಳೆ ಕೆಲಸಗಳನ್ನ ನಾನು ಮುಂದುವರಿಸ್ಬೇಕಾ ಅಂತಕ್ಕಂಥದ್ದನ್ನ ಕೇಳ್ತಿರ್ತಾರೆ. ಸೊ ಹೌದು, ಈ ರೀತಿ ಆಗಲಿ. ಕಳೆದ ನಾನು ಹೇಳಿದ್ನಲ್ಲ, ಕೊರೋನಾ ಸಂದರ್ಭದಲ್ಲಿ ತಬ್ಬಲಿ ಮಕ್ಕಳಿಗೆ, ತಂದೆ ತಾಯಿ ಇಲ್ಲದೆ ಇರ್ತಕ್ಕಂಥ ಅನೇಕ ಮಕ್ಕಳಿಗೆ ಅವ್ರ ಕೈಯಾರೆ ಅವರು ಆ ಹಣದ ಸಹಾಯವನ್ನು ಮಾಡಿರ್ತಕ್ಕಂಥ ನಿದರ್ಶನ ನಮ್ಮ ಕಣ್ಣು ಮುಂದೆ ಇದೆ. ಏನಾದ್ರು ಒಂದು ಮಾಡಬೇಕು, ನಮ್ಮ ಕಾರ್ಯಕರ್ತರ ಜೊತೆ ಮಾತನಾಡಿಸ್ಬೇಕು, ಬೆರಿಬೇಕು, ಏನೋ ಅಂತಕ್ಕಂಥ ಒಂದು ತವಕ ಇವೆಲ್ಲ ಮಾ ಇದೆ. ಆದರೆ ಕೆಲವರು ಆಗದೆ ಇರ್ತಕ್ಕಂಥವ್ರು ಅಥವಾ ಕೆಲವ್ರಿಗೆ ಏನೋ ಗೊತ್ತಿಲ್ಲ. ಯಾಕೆಂದರೆ ಇದೆಲ್ಲವೂ ತನಿಖೆ ಪೂರ್ಣ ಆದ ನಂತರ ನಮ್ಗೆ ಗೊತ್ತಾಗುತ್ತೆ. ಈಗ ಅನೇಕ ಸಂದರ್ಭ ನಾವು ನೋಡ್ತಾ ಇದ್ದೋ, ಈಗ ದರ್ಶನ್ ಬಗ್ಗೆ ಕೆಲವು ಮಾಧ್ಯಮಗಳಲ್ಲಿ ಅವ್ರನ್ನ ಮಾಡಿದಂಥ ಘಟನೆ ಹಂಗಾಯಿತು ಹಿಂಗಾಯಿತು, ದರ್ಶನ್ನೇ ಕೊಲೆ ಮಾಡ್ರು ಅಂತಕ್ಕಂಥ ಮಟ್ಟಕ್ಕೆ ಮಾತನಾಡಿದ್ರು. ಆದರೆ ಅವರ ಕಾರ್ಯಕರ್ತರು ಅಥವಾ ಅವರ ಅಭಿಮಾನಿಗಳಿದ್ದರು ಅವರ ಮನವನ್ಸನ್ನು ಯಾರಾದರೂ ಪ ಬದಲಾಯಿಸ್ಲಿಕ್ಕೆ ಸಾಧ್ಯ ಆಯಿತಾ? ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಒಳ್ಳೆಯದು ಒಂದು ಕೆಟ್ಟದ್ದು ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಆದರೆ ಅವರು ಒಳ್ಳೇದು ಮಾಡಿದಂಥದ್ದನ್ನ ಬೆಳಕಿಗೆ ತರ್ತಕ್ಕಂಥದ್ದಿಲ್ಲ. ಸೊ ಈ ರೀತಿ ಏನೋ ನೆಗೆಟಿವ್ ವಿಚಾರಗಳನ್ನು ಅಥವಾ ಸಂಬಂಧ ಇಲ್ಲದಿರ್ತಕ್ಕಂಥದ್ದನ್ನ ಅಥವಾ ಕೆಲವು ಗೊಂದಲಗಳನ್ನ ಹರಡುವಂಥ ಕೆಲಸಗಳು ಯಾರಿಂದಲೂ ಆಗಬಾರ್ದು.